ಮಕ್ಕಳಾಗದೇ ಇದ್ದಾಗ ಶ್ರೀದೇವಿಯಲ್ಲಿ ಬಂದು ಹರಕೆ ಹೊತ್ತುಕೊಂಡಾಗ ಅದು ಮಕ್ಕಳಾಗಿರುವಂಥದ್ದು. ಕೇವಲ ಒಂದೂವರೆ ತಿಂಗಳಲ್ಲಿ ಅವರಿಬ್ಬರಿಗೂ ಪಿ ಎಚ್ ಡಿ ಪಾಸಾಗಿ ಅಮೇರಿಕದಲ್ಲಿ ಜಾಬ್ ಆಗಿ.
ಇದು ಒಂದು ಎಂಟುನೂರು ವರ್ಷದ ಹಿಂದಿನ mahishasura mardini ದೇವಸ್ಥಾನ. ಇದು ಕೊಲ್ಲೂರಿಗೂ ಮತ್ತು ಇಲ್ಲಿಗೆ ಸಂಬಂಧ. ಹನ್ನೊಂದು ಬಾವಿ ಇದೆ. ಮೊದಲು ರಾಜರು ಆಳಿದ ಸ್ಥಳ ಇದು.
ನಮಸ್ಕಾರ ಸ್ನೇಹಿತರೆ, ಟೂರಿಫಿಕ್ ಚಾನಲ್ಗೆ ಸ್ವಾಗತ. ತಾಯಿ mahishasura mardini ದೇವಸ್ಥಾನ ನಮ್ಮ ಕರ್ನಾಟಕದಲ್ಲಿ kundapura ಸಮೀಪವಿದೆ. ಈ ತಾಯಿಯ ದೇವಸ್ಥಾನ ಜೀರ್ಣೋದ್ಧಾರ ಆಗಿರುವ ಹಿನ್ನೆಲೆ ಬಹು ರೋಚಕವಾಗಿದೆ. ಮೊದಲು ತಾಯಿಯ ಸನ್ನಿಧಾನ ಗುಡಿಸಲಿನಿಂದ ನಿರ್ಮಾಣವಾಗಿತ್ತು. ಆದರೆ ಇಂದು ಅದ್ಭುತವಾದ ಕಟ್ಟಡದಿಂದ ನಿರ್ಮಾಣವಾಗಿದೆ. ಒಂದು ಕಾಲದಲ್ಲಿ ವೆಂಕಟಪ್ಪ ನಾಯಕನೆಂಬ ಅರಸನಿದ್ದ. ಅವನಿಗೆ ಮಕ್ಕಳಿರಲಿಲ್ಲ. ಹಾಗಾಗಿ ದಿವಾನ ಗೃಹಕ್ಕಾಗಿ ಹಲವಾರು ತೀರ್ಥಕ್ಷೇತ್ರಗಳ ದರ್ಶನ ಮಾಡುತ್ತಾ ಕೊಲ್ಲೂರು ಮೂಕಾಂಬಿಕೆಗೆ ಕೂಡ ಆಗಮಿಸಿ ತಾಯಿಯ ದರ್ಶನದ ಬಳಿಕ ರಾತ್ರಿ ಕಳೆಯಲು ಒಂದು ಊರಿನಲ್ಲಿ ತಂಗಿದ್ದ. ಆ ರಾತ್ರಿ ಆತನ ಹೆಂಡತಿಯ ಕನಸಿನಲ್ಲಿ ಹಳದಿ ಸೀರೆಯುಟ್ಟು ಮುತ್ತೈದೆ ರೂಪದಲ್ಲಿ ಕಾಣಿಸಿಕೊಂಡು, ಮುಂದಿನ ನಿಮ್ಮ ಪ್ರಯಾಣದಲ್ಲಿ ನದಿಯೊಂದನ್ನು ದಾಟಬೇಕಾಗುವುದು, ನೀವುಗಳು ಪ್ರವಾಹವನ್ನು ಎದುರಿಸಬೇಕಾಗುತ್ತದೆ, ಸುಳಿಯೊಂದಿಗೆ ಸಿಲುಕಿ ದಡ ಸೇರುವಿರಿ, ಆ ದಡದಲ್ಲಿ ನನ್ನ ದರ್ಶನವಾಗುವುದು ಎಂದು ಹೇಳಿ ಅದೃಶ್ಯರಾಗ್ತಾಳೆ. ಈ ವಿಚಾರವನ್ನ ಯಾರೊಂದಿಗೂ ಹಂಚಿಕೊಂಡಿರಲಿಲ್ಲ. ಮರುದಿನ ರಾಜ ಪರಿವಾರ ಪ್ರಯಾಣ ಹೊರಟು ವಂಡಸೆ ಎಂಬಲ್ಲಿಗೆ ಬಂದು ನದಿ ದಾಟಲು ತೆಪ್ಪವೇರ್ತಾರೆ. ನೀರಿನ ರಭಸಕ್ಕೆ ತೆಪ್ಪ ಕೆಳಮುಖವಾಗುತ್ತದೆ. ತೆಪ್ಪದಲ್ಲಿದ್ದವರು ಗಾಬರಿ ಹೋಗ್ತಾರೆ. ಆ ಕ್ಷಣದಲ್ಲಿ ಒಂದು ಚಮತ್ಕಾರ ನಡೆದು ಹೋಗುತ್ತೆ. ನೀರಿನ ಸೆಳೆತಕ್ಕೆ ಸಿಕ್ಕಿ ದಿಕ್ಕು ತಪ್ಪಿದಂತಾಗಿ ತೆಪ್ಪ ತನ್ನಷ್ಟಕ್ಕೆ ತಾನೇ ಚಲಿಸುತ್ತಾ ಶ್ರೀದೇವಿಯ ಸನ್ನಿಧಾನದ ಸಮೀಪವೇ ಬಂದು ದಡ ಸೇರುತ್ತೆ. ರಾಜಕುಟುಂಬ ಸ್ಥಳೀಯರನ್ನ ವಿಚಾರಿಸಿ ತಾಯಿಯ ದೇವಸ್ಥಾನಕ್ಕೆ ಬಂದು ತಲುಪ್ತಾರೆ. ದೇವಾಲಯದ ಸುಂದರ ಮೂರ್ತಿಯನ್ನ ನೋಡಿ ರಾಜನ ಹೆಂಡತಿ ಕನಸಿನ ವಿಚಾರವನ್ನ ಹೇಳ್ತಾಳೆ. ಆ ತಾಯಿಯ ದರ್ಶನ ಮಾಡಿದ ರಾಜ ದೇವಾಲಯದ ಹುಲ್ಲಿನಿಂದ ನಿರ್ಮಾಣವಾಗಿದ್ದನ್ನು ನೋಡಿ ಬೇಸರಗೊಳ್ತಾನೆ. ಶ್ರೀದೇವಿಯ ಅನುಗ್ರಹದಿಂದ ಪುತ್ರ ಸಂತಾನವಾದರೆ ನಾನು ದೇಗುಲ ಜೀರ್ಣೋದ್ಧಾರಕ್ಕೆ ವ್ಯವಸ್ಥೆ ಮಾಡುತ್ತೇನೆಂದು ಹೇಳಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಹೊರಡುತ್ತಾನೆ. ತಾಯಿ mahishasura mardini ಆತನಿಗೆ ಗಂಡು ಮಗುವನ್ನು ಅನುಗ್ರಹಿಸ್ತಾಳೆ. ಆ ರಾಜ ಮಾತು ಕೊಟ್ಟಂತೆ ದೇವಾಲಯ ಜೀರ್ಣೋದ್ಧಾರ ಮಾಡಿಸ್ತಾನೆ. ಅಂದಿನಿಂದ ತಾಯಿ ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯ ಕೊಡುವ mahishasura mardini ಎಂದು ಖ್ಯಾತಿ ಪಡಿತಾಳೆ. ಹಾಗಾಗಿ ಯಾರೆಲ್ಲ ಸಂತಾನ ಸಮಸ್ಯೆಯಿಂದ ಬಳಲ್ತಿದ್ದೀರೋ ಅವರೆಲ್ಲ ಈ ತಾಯಿಯ ಸನ್ನಿಧಾನಕ್ಕೆ ಬಂದು ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರೆ ಸಂತಾನವಾಗುತ್ತೆ ಎಂಬ ಇಂದಿನ ಕಾಲದಿಂದಲೂ ಜನರ ನಂಬಿಕೆ.
ಪರಶುರಾಮ ಕ್ಷೇತ್ರದ ಅತ್ಯಂತ ಪವಿತ್ರವಾದಂತಹ ಸ್ಥಾನ ಮಹಿಷಾಮರ್ ಮಹಿಷಾಸುರ ಮರ್ದಿನಿಯ ದಿವ್ಯಕ್ಷೇತ್ರ. ಚಕ್ರಾ ನದಿಯ ತಟದಲ್ಲಿರುವಂತಹ ಈ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಐತಿಹಾಸಿಕ ಮಹತ್ವ ಇದೆ. ಸುಮಾರು ಐದು ಅಡಿಯ ಕಪ್ಪು ಶಿಲೆಯನ್ನು ನಾವಿಲ್ಲಿ ಆ ಮಹಿಷಾಸುರ ಮರ್ದಿನಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ವಿಶೇಷವಾಗಿ ನಾಲ್ಕು ಭುಜಗಳುಳ್ಳ ಒಂದು ಕೈಯಲ್ಲಿ ತನ್ನದೇ ಎತ್ತರದ ಒಂದು ತ್ರಿಶೂಲವನ್ನು, ಖೇಟಕಾಯುಧವನ್ನು ಮತ್ತು ಆ ಮಹಿಷ ಮಹಿಷನ ಬಾಲವನ್ನು ಹಿಡಿ ಹಿಡಿದಿರುವಂತಹ ವಿಗ್ರಹವನ್ನು ಇಲ್ಲಿ ಕಾಣಬಹುದು. ತುಂಬ ಅಪರೂಪವಾದಂತಹ ವಿಗ್ರಹ. ನೀವು ಎಲ್ಲೂ ಇಷ್ಟು ಎತ್ತರದ ವಿಗ್ರಹವನ್ನು ನೋಡಲಿಕ್ಕೆ ಸಾಧ್ಯವಿಲ್ಲ. ಸಂತಾನ ಇಲ್ಲದವರಿಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ವಿಶೇಷವಾಗಿ ಸೇವೆಯನ್ನು ಕೊಟ್ಟಾಗ ಅವರಿಗೆ ಸಂತ ಸಂತಾನ ಆಗಿರುವಂತಹ ಉದಾಹರಣೆ ಅನೇಕ ಅನೇಕ ಇದೆ. ಅದೇ ರೀತಿಯಲ್ಲಿ ಭಕ್ತರು ತಮ್ಮ ಕೋರಿಕೆಗಳೇನಿದೆಯೋ, ಉದ್ಯೋಗದಲ್ಲೋ ವ್ಯಾಪಾರದಲ್ಲೋ ಅಥವಾ ಮನ್ ವಿದ್ಯಾಭ್ಯಾಸ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದಾಗ ಅವರಿಗೆ ಅಭ್ಯುದಯ ಉಂಟಾಗಿದೆ.
ಶ್ರೀ mahishasura mardini ದೇವಿಯನ್ನು ಆರಾಧಿಸಿಕೊಂಡು ಶ್ರೀ ಶ್ರೀ ಕ್ಷೇತ್ರಕ್ಕೆ ತಮ್ಮ ಇಷ್ಟಾರ್ಥ ಈಡೇರಿಕೆಗಾಗಿ ಬಂದ ಭಕ್ತರಿಗೆ ಅವರ ಇಷ್ಟಾರ್ಥ ಈಡೇರಿದ ಅನೇಕ ಸಂಗತಿಗಳನ್ನು, ಸನ್ನಿವೇಶಗಳನ್ನು ನಾವು ಕಾಣ್ಬೋದಾಗಿದೆ. ಈ ಸಂದರ್ಭದಲ್ಲಿ ಒಂದು ನನ್ನ ವೈಯಕ್ತಿಕವಾಗಿ ತೆಗೆದುಕೊಂಡರೂ ಕೂಡ ಯಾವುದೇ ಸಮಸ್ಯೆ ಬಂದಾಗ ಬೆಳಗಿನ ಜಾವ ಮುಂಜಾನೆ ಏಳು ಏಳುವರೆ ಸಮಯದಲ್ಲಿ ಶ್ರೀ ಕ್ಷೇತ್ರಕ್ಕೆ ಬಂದು ಆ ಸಮಸ್ಯೆಯನ್ನು ದೇವರೆದುರು ನಿಂತು ಪ್ರಶಾಂತವಾಗಿರ್ತಕ್ಕಂಥ ದೇವಿಯ ಗರ್ಭಗುಡಿಯಲ್ಲಿ ನಿಂತು ಪ್ರಾರ್ಥನೆ ಮಾಡಿಕೊಂಡಾಗ ಕ್ಷಣಾರ್ಧದಲ್ಲಿ ಅಂತ ಹೇಳಬೇಕಾಗ್ತದೆ, ಆ ಏನು ಸಮಸ್ಯೆ ಇದೆ ಅದು ಸಾಲ್ವ್ ಆಗ್ತಾ ಇರುವಂಥದ್ದು ನಾನು ನನ್ನ ಅನುಭವದಿಂದ ನನ್ನ ವೈಯಕ್ತಿಕವಾಗಿ ಕಂಡುಕೊಂಡಿರ್ತಕ್ಕಂಥ ಒಂದು ಸತ್ಯ ಸಂಗತಿ. ಅದು ಅನೇಕ ಸಂದರ್ಭದಲ್ಲಾಗಿರ್ಬೋದು, ನನ್ನ ವೃತ್ತಿ ಜೀವನದಲ್ಲಾಗಿರ್ಬೋದು, ಕೌಟುಂಬಿಕ ಜೀವನದಲ್ಲಾಗಿರ್ಬೋದು, ಸಾಮಾಜಿಕ ಜೀವನದಲ್ಲಾಗಿರ್ಬೋದು, ಬಂದಿರತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಹುಡುಕ ಹುಡು ಉತ್ತರ ಸಿಕ್ಕುವುದು ಕಷ್ಟವಾದಾಗ, ಸಮಸ್ಯೆಗೆ ಪರಿಹಾರ ಕಷ್ಟ ಸಾಧ್ಯವಾದಾಗ ಶ್ರೀ ಕ್ಷೇತ್ರಕ್ಕೆ ಬಂದು ಧ್ಯಾನ ಮಾಡುವುದರ ಮೂಲಕ, ಅವಳ ಸ್ಮರಣೆ ಮಾಡುವುದರ ಮೂಲಕ ಅವರಿಗೆ ಕರ ಮುಗಿದು ಬೇಡಿದಾಗ ಅದೆಲ್ಲ ಸಮಸ್ಯೆಯನ್ನು ದೂರ ಮಾಡಿರ್ತಕ್ಕಂಥ ದೇವಿ ಅನ್ನುವುದು ನನ್ನ ನಂಬಿಕೆ.
ಈ ಕ್ಷೇತ್ರದ ಅಡ್ರೆಸ್ ಹಾಗೆ ಫೋನ್ ನಂಬರ್ ಸ್ಕ್ರೀನ್ ಮೇಲಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.